ಅದು ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಕ್ಕೊಟ್ಟಿರೋ ಸರ್. ದಯವಿಟ್ಟು ಬಿಡಿಸ್ಕೊಡಿ ಸರ್, ನಮ್ಗೆ ಬೇಕು ಸರ್ ಜಮೀನು. ಅವರು S N S N Nishanth ಹೆಸರಲ್ಲಿ ಮಾಡಿದ್ದಾರೆ. ಎಮ್ ಎಲ್ ಎ ಮಗ ಎಮ್ ಎಲ್ ಎ ಮಗ ಎಸ್ ಎನ್ ನಿಶಾಂತ್ ಅವರು ಹೆಸರು ಮಾಡಿಕೊಟ್ಬಿಟ್ಟಿದ್ದಾರೆ. ಪೊಲೀಸರು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ. ಅವ್ರು ನನ್ನ ಮಕ್ಕಳನ್ನ ಇಬ್ಬರನ್ನ ಎಳ್ಕೊಂಬಂದ್ಬಿಟ್ರು ಸರ್. ಪೊಲೀಸರು ಒಯ್ದು ಒಯ್ದು ಎತ್ಕೊಂಬಂದಿದ್ದಾರೆ ಸರ್ ನಮ್ಮ ನಮ್ಮ ಮಕ್ಕಳನ್ನ ಇಬ್ಬರನ್ನೂ. ಹೌದು ಸರ್, ನಾವು ಹತ್ತು ತಿಂಗಳಾಗೈತೆ. ಡಿ ಸಿ ಆಫೀಸ್ಗೆ, ತಹಸೀಲ್ದಾರ್ ಆಫೀಸ್ಗೆ ಎಲ್ಲ ಕೊಟ್ಟಿದ್ದೇವೆ ಸರ್ ನಾವು. ಯಾರು ಸ್ಪಂದನೆ ಕೊಟ್ಟಿಲ್ಲ ಸರ್. ಅವ್ರು ಬೇಕಾದಷ್ಟು ಐತೆ ಸರ್. ನಮ್ಮ ಜಮೀನು ಯಾಕೆ ಸರ್ ಇದು ಮಾಡ್ಕೊಬೇಕಾಗಿತ್ತು? ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ ಸರ್, ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ. ಬೇನಾಮಿ ಜಮೀನು ಅಂತ ಮಾಡ್ಕೊಂಬಿಟ್ಟಿದ್ದಾರೆ ಸರ್. ದಯವಿಟ್ಟು ನಮ್ಮ ಜಮೀನು ಉಳಿಸ್ಕೊಡಿ ಸರ್. ನಿಮ್ಮ ಕಾಲು ಬೀಳ್ತೀನಿ ಸರ್, ಕಾಲು ಬೀಳ್ತೀನಿ ಸರ್. ಜಲಜಾಕ್ಷಿ ಸರ್, ನಮ್ಮದು ಪಾಕ್ರಲ್ಲಿ ಸರ್. ನಾವು ನಮ್ಮ ಅತ್ತೆ ಮಾವ ಅದು ಜಮೀನು ಸರ್, ಅದು ಅವರು ಸಂಪಾದಿಸಿರೋದು ಅದು. ನಾವು ಐವತ್ನಾಲ್ಕು ವರ್ಷದಿಂದ ಆ ಜಮೀನಲ್ಲಿದ್ದೀರಿ. ಆಮೇಲೆ ಇವರು ನಮ್ಮ ಭಾವನವ್ರಿಗೂ ನಮಗೂ ಜಗಳ ಆಯಿತು. ಅವರು ಅವ್ರ ಮೇಲೆ ನಾವು ಕೇಸ್ ಹಾಕ್ಕೊಂಡಿದ್ದೀವಿ ಸರ್. ಅವತ್ತು ಹದ್ನ ಆರು ವರ್ಷದಿಂದನೂ ಎರಡು ಸಾವಿರದ ಹತ್ತೊಂಬತ್ತರಿಂದ ನಮ್ಮದು ಕೇಸ್ ಐತೆ ಸರ್.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಕೇಸ್ ಇದ್ದರೆ ಇವಾಗ ಅವರು ಮಂಜುನಾಥ್ ಅನ್ನೋರಿಗೆ ಬೇರೆ ಇದು ಮಾಡಿಬಿಟ್ಟಿದ್ದಾರೆ ಸರ್, ರಿಜಿಸ್ಟ್ರ್ ಮಾಡಿಬಿಟ್ಟಾರೆ. ಅವರು ಬೇಕಾಗಿ ತುಂಬಿಕೊಡ್ಸ್ಕೊಂಬಿಟ್ಟು ಇದು ನಮ್ಮದು ನಮ್ಮ ಜಮೀನು ಇದು ಅವ್ರನ್ನ ಅವ್ರಿಗೆ ಮಾಡ್ಕೊಂಬಿಟ್ಟಿದ್ದಾರೆ ಸರ್. ಅವರು ಮಂಜುನಾಥ್, ಕೆ ಮಂಜುನಾಥ್ ಅಂತ ಮಾಡ್ಕೊಂಬಿಟ್ಟವ್ರೆ. ಅವರು ಕೋಲಾರಲ್ಲಿ ಇರೋದು, ಕೆ ಮಂಜುನಾಥ್ ಅಂತ ಮಾಡ್ಕೊಂಬಿಟ್ಟವ್ರೆ. ಅವರು S N S N Nishanth ಹೆಸರಲ್ಲಿ ಮಾಡಿದ್ದಾರೆ. ಎಮ್ ಎಲ್ ಎ ಮಗ ಎಮ್ ಎಲ್ ಎ ಮಗ ಎಸ್ ಎನ್ ನಿಶಾಂತ್ ಅವರು ಹೆಸರು ಮಾಡಿಕೊಟ್ಬಿಟ್ಟಿದ್ದಾರೆ. ಆಮೇಲೆ ಇವಾಗ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ನಮ್ಮದು ಕೇಸ್ ಐತೆ ಸರ್. ಇವಾಗ ನಮಗೆ ನಮ್ಮಪ್ಪ ನಮ್ಗೆ ಅರ್ಶಿನ ಕುಂಕುಮಕ್ಕೆ ತಕ್ಕೊಟ್ಟಿರೋ ಜಮೀನು ಅದು. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಡಿ ಸರ್. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಟ್ರೆ ಸಾಕು ಸರ್. ನಮ್ಗೆ ಇಪ್ಪ ಒಂದು ಎಕರೆ ಇಪ್ಪತ್ತೊಂದು ಗುಂಟೆ ಅದು. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಟ್ರೆ ಸಾಕು ಸರ್. ನಮಗೆ ಪೊಲೀಸರು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ.
ನಮಗೆ ಅವರು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ ಸರ್ ನಮ್ಮ ಮೇಲೆ. ಅದು ನಮ್ಮ ಜಮೀನು ಬಿಡ್ತಾ ಇಲ್ಲ ಅಂತೇಳಿ ಸರ್, ನಮ್ಮ ಜಮೀನು ಬಿಡ್ತಾ ಇಲ್ಲ ಅಂತೇಳ್ಬಿಟ್ಟು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾವ್ರೆ. ಬೇರೆಯವ್ರ ಜಮೀನು, ವೆಂಕಟೇಶ್ ಗೌಡ ಅವ್ರ ಜಮೀನು ಬರ್ಕೊಂಬಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಅದು ಸೈನ್ ಹಾಕ್ಸ್ಕೊಳ್ಳೋಕೆ ಬೊಂಬಟ ಮಾಡ್ತಾಯಿದ್ದಾರೆ ಸರ್ ನಮ್ಮ ಮೇಲೆ. ಅವ್ರು ಕರ್ಕೊಂಡು ಹೋಗ್ಬಿಟ್ರು ಸರ್, ನಮ್ಮನ್ನು ಕರ್ಕೊಂಡು ಹೋಗಿದ್ರು, ನಮ್ಮನ್ನ ಇವಾಗ ಕಳ್ಸಿದ್ರು, ಬಂದಿದ್ದೀರಿ. ನಮ್ಮ ಹಸುಗಳೆಲ್ಲ ಹಿಡ್ಕೊಂಬಂದಿದ್ದೀರಿ ಇವಾಗ. ಅವ್ರು ನನ್ನ ಮಕ್ಕಳನ್ನ ಇಬ್ಬರನ್ನ ಎಳ್ಕೊಂಬಂದ್ಬಿಟ್ರು ಸರ್, ಪೊಲೀಸರು ಒಯ್ದು ಒಯ್ದು ಎತ್ಕೊಂಬಂದಿದ್ದಾರೆ ಸರ್ ನಮ್ಮ ನಮ್ಮ ಮಕ್ಕಳನ್ನ ಇಬ್ಬರನ್ನೂ. ಅದಕ್ಕೆ ನಾವು ಹಸು ಹಸುಗಳೆಲ್ಲ ಹಿಡ್ಕೊಂಬಂದಿದ್ದೀವಿ ಸರ್.
ಅಲ್ಲಮ್ಮ, ಏನಕ್ಕಮ್ಮ ಏನು ಕರ್ಕೊಂಬಂದಿರೋದು ಇವಾಗ? ಏನು ಕರ್ಕೊಂಬಂದಿರೋದು? ಯಾವ್ದು ವಿಚಾರಣೆ ಇದೆಯಾ?
ಜಮೀನು ಉಳ್ಳಕ್ಕೆ ಬಂದಿರು ಸರ್ ನಾವು. ನಮ್ಮ ಮನೆ ನಮ್ಮ ಜಮೀನನ್ನು ನಮ್ಮ ಜಮೀನು ಉಳ್ಳಕ್ಕೆ ಬಂದರು, ಡೋಜ್ ಮಾಡೋಕೆ ಬಂದರು, ನಾವು ಅಡ್ಡ ಹಾಕಿದ್ದೀರಿ. ಆ ಪಕ್ಕದಲ್ಲಿ ಅವ್ರದ್ದೇ ಐತೆ ಜಮೀನು,
ಯಾರು ಯಾರು?
ಎಸ್ ಎನ್ ನಿಶಾಂತ್ ಅವ್ರದ್ದು ಐತೆ ಅಲ್ಲಿ. ಅದರಲ್ಲಿ ಬಂದು ನಿಲ್ಸ್ಕೊಂಡ್ರು, ನಮ್ಮ ಜಮೀನನ್ನು ಡೋಜ್ ಮಾಡ್ತೀವಿ ಅಂತ ಹೇಳಿದರು. ಅದ್ರಲ್ಲಿ ನಾವು ಬೇಡ ಅಂತ ಅಡ್ಡ ಹಾಕಿದ್ದೀರಿ ಸರ್ ನಾವು. ಅದಕ್ಕೆ ಕರ್ಕೊಂಬಂದಿದ್ದಾರೆ ಸರ್.
ಈಗ ಅವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಎಸ್ ಎನ್ ನಿಶಾಂತ್ ಅವರು?
ಹೌದು ಸರ್, ನಾವು ಹತ್ತು ತಿಂಗಳಾಗೈತೆ. ಡಿ ಸಿ ಆಫೀಸ್ಗೆ, ತಹಸೀಲ್ದಾರ್ ಆಫೀಸ್ಗೆ ಎಲ್ಲ ಕೊಟ್ಟಿದ್ದೀವಿ ಸರ್ ನಾವು. ಯಾರೂ ಸ್ಪಂದನೆ ಕೊಟ್ಟಿಲ್ಲ ಸರ್. ಬೆಂಗಳೂರಲ್ಲಿ ಇದು ಮಾಡಿದ್ದೀರಿ ಸರ್ ನಾವು, ಬೆಂಗಳೂರಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಿ, ಜನಸ್ಪಂದನೆ ಅದರಲ್ಲಿ ಮಾಡಿದ್ದೀರಿ ನಾವು. ಅಲ್ಲೇ ಏನು ಮಾಡಿಲ್ಲ ಅವರಲ್ಲಿ.
ಈಗ ನೀವೇನೋ ಸ್ಟೇ ಏನಂತಂದಿದ್ರಿ,
ಐತೆ ಸರ್, ನಮ್ಮ ಪರ್ಮನೆಂಟ್ ಸ್ಟೇ ಐತೆ ಸರ್ ನಮಗೆ.
ಸ್ಟೇ ಇದ್ರು ಅವ್ರು ಹೆಂಗಮ್ಮ ಕೆಲಸ ಮಾಡ್ತಾರೆ?
ಅದು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ ಸರ್. ಸ್ಟೇ ಮಾಡಿ ಬೇರೆ ಕೋರ್ಟಲ್ಲಿ ನಮ್ಮ ಸ್ಟೇ ಇರೋದು, ಕೆಳಗಿನ ಕೋರ್ಟಲ್ಲಿ ಬೇರೆ ಕೇಸ್ ಹಾಕ್ಬಿಟ್ಟು ಆಮೇಲೆ ಇದು ಮಾಡಿರೋದು ಸರ್ ನೀವು ಅವರು.
ಆಯ್ತಮ್ಮ.
ಮೇಲೆ ಕೋರ್ಟಲ್ಲಿ ಐತೆ ಸರ್ ನಮ್ಮದು.
ಆ, ಇವತ್ತು ಹಸುಗಳು ಯಾಕೆ ಕರ್ಕೊಂಬಂದ್ರಮ್ಮ ಹೋಟೆಲ್ಗೆ?
ಹ್ಞೂ ಹಸುಗಳು ನಾವು ನಾಲ್ಕು ಜನ ಬಾ ಅಂತಂದರು, ಅದಕ್ಕೆ ಯಾರು ನೋಡ್ಕೊಳ್ಳಿಲ್ಲ ಅಂತ ಕರ್ಕೊಂಬಂದಿದ್ದೀವಿ ಸರ್ ನಾವು.
ಯಾವ ಊರ ಹತ್ರ ಜಮೀನು ಇರೋದು?
ಪಾಕ್ರಲ್ಲಿ ಹತ್ರ ಸರ್, ಎಸ್ ಎನ್ ಸಿಟಿ ಪಕ್ಕದಲ್ಲಿ.
ಸರ್ವೆ ನಂಬರ್ ಎಷ್ಟಮ್ಮ?
ಇನ್ನೂರ ಇನ್ನೂರ ಅರವತ್ತೇಳು ಬಾರ್ ಮೂರು,
ಎಷ್ಟು ಎಕರೆ ಜಮೀನು?
ಒಂದು ಎಕರೆ ಇಪ್ಪತ್ತೊಂದು ಗುಂಟೆ ಸರ್.
ಸರಿ ಆಯ್ತು.
ಅದು ನಮ್ಮ ಅಪ್ಪನೂ ಅರ್ಶಿನ ಕುಂಕುಮ ತಕ್ಕೊಟ್ಟಿರೋ ಸರ್.
ಆಯ್ತಮ್ಮ.
ದಯವಿಟ್ಟು ಬಿಡಿಸ್ಕೊಡಿ ಸರ್, ನಮಗೆ ಬೇಕು ಸರ್ ಜಮೀನು. ಅವ್ರಿಗೆ ಬೇಕಾದಷ್ಟು ಐತೆ ಸರ್, ನಮ್ಮ ಜಮೀನು ಯಾಕೆ ಸರ್ ಇದು ಮಾಡ್ಕೊಬೇಕಾಗಿತ್ತು? ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ ಸರ್, ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ. ನನ್ಗೆ ಅಪ್ಪನ ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಕ್ಕೊಟ್ಟಿದ್ರು ಸರ್ ಆ ಜಮೀನನ್ನ. ನಮ್ಗೆ ದಯವಿಟ್ಟು ನಮ್ಗೆ ಉಳಿಸ್ಕೊಡಿ ಸರ್. ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಕ್ಕೊಟ್ಬಿಟ್ಟು ಸತ್ತೋಗ್ಬಿಟ್ರು. ರಿಜಿಸ್ಟ್ರ್ ಮಾಡಿಕೊಟ್ಟಿಲ್ಲ. ರಿಜಿಸ್ಟ್ರ್ ಮಾಡಿಕೊಟ್ಟಿದ್ರೆ ತಂಟ ತಕರಾರು ಇರ್ಲಿಲ್ಲ. ರಿಜಿಸ್ಟ್ರ್ ಮಾಡ್ಕೊಟ್ಟಿದ್ರೆ ಸತ್ತೋಗ್ಬಿಟ್ರು. ಇವಾಗ ಎಮ್ ಎಲ್ ಎ ಕಳ್ತನ ಮಾಡಿಬಿಟ್ಟಿದ್ದಾರೆ ಸರ್, ಬೇನಾಮಿ ಜಮೀನು ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ದಯವಿಟ್ಟು ನಮ್ಗೆ ಜಮೀನು ಉಳಿಸ್ಕೊಡಿ ಸರ್, ನಿಮ್ಮ ಕಾಲು ಬೀಳ್ತೀನಿ ಸರ್, ಕಾಲು ಬೀಳ್ತೀನಿ ಸರ್. ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ ಸರ್, ಇನ್ನೇನು ಕೇಳ್ತಾ ಇಲ್ಲ ಸರ್ ನಮಗೆ. ನಮ್ಮ ಮಕ್ಕಳನ್ನ ಎಳ್ಕೊಂಬಂದಿದ್ದಕ್ಕೆ ನಾವು ಹಸುಗಳನ್ನ ಹಿಡ್ಕೊಂಬಂದಿದ್ರಿ ಸರ್ ನಾವು. ನಮ್ಗೆ ಏನನ ಮಾಡಿ ಜಮೀನು ಉಳಿಸ್ಕೊಡಿ ಸರ್, ಜಮೀನು ಉಳಿಸ್ಕೊಡಿ ಸರ್.
ಹಸುಗಳು ಏನಾದ್ರು ಕರ್ಕೊಂಬಂದ್ರಿ?
ಹೊಡ್ಕೊಂಬಂದಿದ್ರು ಸರ್ ನಡ್ಕೊಂಡು, ಹತ್ತು ಹತ್ತು ಕಿಲೋಮೀಟ್ರ್ ಆಗುತ್ತೆ ಸರ್, ಅಲ್ಲಿಂದ ಹೊಡ್ಕೊಂಬಂದ್ಬಿಟ್ಟಿದ್ದೀರಿ ಸರ್.
ಅಲ್ಲಮ್ಮ, ಜಮೀನ್ ನೀವೇ ತಾನೇ ಮಾರಾಟ ಮಾಡಿರೋದು?
ಮಾರಾಟ ನಾವು ಮಾಡಿಲ್ಲ ಸರ್.
ಮತ್ತೆ ಹೆಂಗೆ ಸೈನ್ ಎಲ್ಲ ಒಂದು ಯಾರು ಹಾಕಿದ್ರು?
ಸೈನು ಹಾಕಿರೋದು ನಮ್ಮ ಭಾವನ ಹೆಸ್ರಿಗೆ ರಿಜಿಸ್ಟರ್ ಆಗಿತ್ತು. ನಮ್ಮ ಭಾವನ ಹೆಸ್ರಲ್ಲಿ ಇರೋದು ಅದು. ನಾವು ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಕ್ಕೊಟ್ಟಿರೋದು, ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಷ್ಟೇ ನಾವು.
ನಿಮ್ಮ ಭಾವನ್ಗೆ ಹಿಂಗೆ ಆಯ್ತಮ್ಮ?
ಅಗ್ರಿಮೆಂಟ್ ಅವ್ರದ್ದು ಭಾಗ ಐತೆ ಸರ್.
ಈ ಕಡೆ ನೋಡಿ.
ನಮ್ಮ ನಮ್ಮ ಅತ್ತೆ ನಮ್ಮ ಮಾವದ ಜಮೀನು ಅದು. ಅವರು ಭಾಗ ಕೊಟ್ಟಿರೋದು ಮಕ್ಕಳಿಗೆ. ಮಕ್ಳಿಗೆ ಭಾಗ ಕೊಟ್ಟರೆ ನಮ್ಮ ಜಮೀ ಭಾವಾಗೆ ಮಾಗ ಮ- ಕೊಟ್ಟಿರೋದು. ನಮ್ಮ ಭಾವ ನಮ್ಗೆ ಮಾರಾಕಿರೋದು. ನಾವು ಅಗ್ರಿಮೆಂಟ್ ಹಾಕ್ಕೊಂಡಿದ್ರೆ ಅಷ್ಟೇ, ಇನ್ನೇನು ಇಲ್ಲ ನಮ್ಮ ಹತ್ರ. ಅಗ್ರಿಮೆಂಟ್ ಐತೆ ಸರ್ ನಮ್ಮ ಹತ್ರ. ಅದು ನೋಡಿ ಕೋರ್ಟಲ್ಲಿ ಸ್ಟೇ ಮಾಡಿಸಿದ್ದಾರೆ ನಮಗೆ. ಕೋರ್ಟಲ್ಲಿ ಸ್ಟೇ ಆಗಿದೆ, ಪರ್ಮನೆಂಟ್ ಇಂಜೆಕ್ಷನ್ ಆರ್ಡ್ರ್ ಮಾಡಿಸ್ಕೊಟ್ಟವ್ರೆ. ಅದನ್ನು ಲಾಯರ್ಗಳು ಹೂವಳ್ಳಿ ಶ್ರೀನಿವಾಸ್ ಅಂತ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದಾರೆ ಸರ್. ಅದು ಹೂವಳ್ಳಿ ಶ್ರೀನಿವಾಸ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಇವಾಗ ನಮ್ಗೆ ಇಲ್ಲೂ ತೊಂದರೆ ಇಟ್ಟಿದ್ದಾರೆ ಸರ್.
ಈಗ ಅವರು ನಿಮ್ಮ ಜಮೀನು ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರನ್ನ ಬೇರೆ ಪಕ್ಕದ ಜಮೀನೇನೋ ಕೆಲಸ ಮಾಡಕ್ ಬಂದಿದ್ದೀವಿ.
ನಮ್ಮ ಜಮೀನೇ ಡೋಸ್ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಆಮೇಲೆ ಅವ್ರ ಪ ಅವ್ರ ಮ ಅವ್ರ ಜಮೀನಲ್ಲಿ ನಿಲ್ಲಿಸ್ಕೊಂಡು ನಮ್ಮ ಜಮೀನು ಡೋಸ್ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಅದಕ್ಕೆ ಸರ್, ಇಲ್ದಿರ ನಾವೇನು ಸರ್ ಬರ್ತಾ ಇದ್ದೀರಿ ಇಲ್ಲಿಗೆ? ಐದಾರು ವರ್ಷದಿಂದ ಅವರು ಪೊಲೀಸವ್ರನ್ನ ಕರೆಸಿದ್ರು ಫಸ್ಟೇ ಒಂದ್ಸರಿ, ಎಲ್ಲೇ ಗಣೇಶನ ಹಬ್ಬಕ್ಕೆ ಮುಂಚೆ ಒಂದ್ಸರಿ. ಆವತ್ತಿನಿಂದ ಕಡಲೆಕಾಯಿ ಹಾಕೋ ಸೀಸನಲ್ಲಿ ಕಳಿಸಿದ್ರು. ಆವಾಗ ಇಲ್ಲ, ನಾವು ಬಂದಿಲ್ಲ. ಆಮೇಲೆ ಇವಾಗ ಮ- ಎಂಟು ದಿವಸ ಹದಿನೈದು ದಿವಸದಿಂದ ನಾಲ್ಕು ಸರಿ, ಐದು ಸರಿ, ಮೂರು ಜೀಪು, ಎರಡು ಜೀಪು ಹಂಗೆ ಬರ್ತಾರೆ ಸರ್. ಇವತ್ತೊಂದು ಜೀಪ್ ಬಂದಿದ್ರು, ಒಬ್ಬ ಗಾಡಿಯಲ್ಲಿ ಬರೋದು. ಇಲ್ಲ, ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಸರ್. ಪೊಲೀಸವರೇ ಚಿತ್ರಹಿಂಸೆ ಕೊಟ್ಟರೆ ನಾವೆಲ್ಲಿ ಸರ್ ಹೋಗೋದು?
ಯಾವ ಪೊಲೀಸರು? ಬಂಗಾರಪೇಟೆ ಪೊಲೀಸ್.
ಬಂಗಾರಪೇಟೆ ಪೊಲೀಸರು ಸರ್.